Hi, welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿನ್ನೆ ಎಪಿಸೋಡಲ್ಲಿ ನೀವು ಅಂಬಿಕಾನು ಮತ್ತೀಗ ಶರತ್ ಇಬ್ರು ಮಾತಾಡ್ತಾ ಇರೋದು ದುರ್ಗಾ ನೋಡಿ ಮೆಟ್ಲು ಇಳ್ಕೊಂಡು ಹೊರಗಡೆ ಬರ್ತಾರೆ. ಬರ್ಬೇಕಾದ್ರೆ ದುರ್ಗಾಗೆ ಕಾಲ ಎಡಗಿ ಹಿಂದೆ ತಿರುಗಿ ಹಿಂಗ್ ತಿರುಗೋಷ್ಟರಲ್ಲಿ ಅಂಬಿಕಾ ಕಾಣ್ದಂಗ ಆಗ್ತಾಳೆ. ದುರ್ಗಾ ತಿರುಗೋಷ್ಟರಲ್ಲಿ ಶರತ್ ಬಂದು, ಹಲೋ ಏನಾಯ್ತು, ಯಾಕೆ ಇಲ್ಲಿ ನಿಂತಿದ್ಯಾ ಅಂತ ಕೇಳ್ತಾರೆ. ಅವಾಗ ದುರ್ಗಾ ಹೇಳ್ತಾಳೆ, ಬಾಸು ನೀವಿಲ್ಲಿ ಆ ದೇವಿ ಹತ್ರ ಮಾತಾಡ್ತಾ ಕೂತಿದ್ರಿ ತಾನೇ? ಅವಾಗ ಶರತ್ಂಗ್ ಡೌಟ್ ಆಗಿ, ಹೌದಾ ದೇವಿನ ಯಾರದು ಅವಳು? ಆಮೇಲೆ ಯೋಚನೆ ಮಾಡ್ತಾನೆ, ಓ ಫ್ಯಾಕ್ಟ್ರಿಯಲ್ಲಿ ಇವಳು ಒಬ್ಳೊಬ್ಳೆ ಮಾತಾಡ್ತಾ ಇದ್ದು ಕ್ಯಾಂಟೀನ್ ಅಲ್ಲಿ ಹೊರಗಡೆ ಎಲ್ಲ, ಓ ಇವಳು ಸ್ವಲ್ಪ ತಿಕ್ಲು ಕೆಟ್ಟವಳು ಅಂತ ಹೇಳಿ, ಹೌದು ಓ ಮಾತಾಡ್ತಾ ಇದೆ, ಈಗ ಒಳಗಡೆ ಹೋಗಿ ಶಿವಪಾರ್ವತಿಯರ್ ಜೊತೆ ಮೀಟಿಂಗ್ ಮಾಡ್ಬೇಕು, ಆಮೇಲೆ ಲಕ್ಷ್ಮೀನಾರಾಯಣ್ ಜೊತೆ ನಾರಾಯಣ ಸ್ವಾಮಿ ಜೊತೆ ಕುತ್ಕೊಂಡು ಸ್ವಲ್ಪ ಬಿಸ್ನೆಸ್ ಮೀಟಿಂಗ್ ಮಾಡೋದಿದೆ, ಆಮೇಲೆ ಶ್ರೀರಾಮನ್ ಜೊತೆ ಸೀತೆ ಜೊತೆ ಮೀಟಿಂಗ್ ಮಾಡ್ಕೊಂಡು ಹೋಗಿ ಮಲಿಕೊಡ್ತೇನೆ, ನಿಂದ ಯಾವ ಊರೇ ಅದು? ಅಯ್ಯೋ ಬಸ್ ನೀವು ಬಂದಿದ್ರಲ್ಲ ಒಂದ್ಸತಿ ದುರ್ಗಾಪುರ ಅಂತ, ಏ ಹೋಗೋ ಅಂತ ಹೇಳಿ ಹೊಟ್ಟೋಗ್ತಾನೆ. ಕಟ್ ಮಾಡಿದ್ರೆ ಇಲ್ಲಿ ಗಣೇಶನ ಊರ್ನ ತೋರಿಸ್ತಾರೆ. ಆ ಪ್ರಭುಂಗೆ ಮಧ್ಯರಾತ್ರಿ ಎಚ್ಚರ ಆಗಿ ಇದಕ್ಕೆಲ್ಲ ಏನಾರು ಒಂದು ವ್ಯವಸ್ಥೆ ಮಾಡ್ಬೇಕು, ಹಿಂಗೆ ಬಿಟ್ರೆ ನಮ್ಮನ್ನ ಮೂರ್ ಜನನು ಸತ್ತೋದ್ರು ಪರವಾಗಿಲ್ಲ ದುರ್ಗಾ ಚೆನ್ನಾಗಿರ್ಲಿ ಅನ್ಬಿಡ್ತಾರೆ, ಏನಾರು ಮಾಡಿ ಮಾಡ್ಬೇಕು ಅಂತ ಹೇಳಿ ಎದ್ದಿ ಹೋಗಿ ಲಗೇಜ್ ಬ್ಯಾಗ್ ತಗೊಂಡು ಗಣೇಶನನ್ನ ಎಬ್ರಿಸ್ತಾಳೆ. ಗಣಪ ಎದ್ದೊಳ್ತಾನೆ, ಸೌಂಡ್ ಮಾಡ್ಕೊಂಡು ಎದ್ದೊಳ್ತಾನೆ. ಅವಾಗ ಪ್ರಭಾ ಅನ್ಕೋತಾಳೆ, ನಾನು ನನ್ ಮಗ ಉಳಿಬೇಕು ಅಂದ್ರೆ ಇಲ್ಲಿಂದ ನಾವ್ ಎಸ್ಕೇಪ್ ಆಗ್ಬೇಕು ಅಂತ ಹೇಳಿ ಗಣೇಶನ ಕರ್ಕೊಂಡು ಮನೆಯಿಂದ ಆಚೆ ಹೋಗಿ ಬಾಕ್ಲಾಕೋತಾಳು. ಗಣೇಶನ ಮನೆಯಿಂದ ಆಚೆ ಕರ್ಕೊಂಡ್ ಬಂದು, ಗಣಪ ನಾವ್ ಬೆಂಗ್ಳೂರ್ಗ್ ಹೋಗ್ಬೇಕು ಬೇಗ ನಡಿ ಅಂತ. ಇಲ್ಲ ಇಲ್ಲ ಅಕ್ಕನ್ ಕರ್ಕೊಂಡ್ ಬರೋದ್ ಬೇಡ ಅಂತ. ಹಾ ಅಪ್ಪನ್ ಪರಪಾಲಕ ನೀನು ನಡಿಯೋ ಹೋಗೋಣ, ಹೇಳಿದ್ ಮಾತ್ ಕೇಳು ಅಂತ ಹೇಳಿ ತಲೆ ಮೇಲೆ ಒಂದ್ ಕೊಟ್ಟಿ ಕರ್ಕೊಂಡು ಬೆಂಗ್ಳೂರ್ಗೆ ಹೊರಡ್ತಾರೆ. ಕಟ್ ಮಾಡಿದ್ರೆ ಶರತ್ ಮನೆ ತೋರಿಸ್ತಾರೆ. ಅಲ್ಲಿ ಪ್ರಣು ಮತ್ತೆ ಈಗ ದಮ್ಮು ಇಬ್ರು ಕೂತ್ಕೊಂಡು ಫೋನ್ ನೋಡ್ತಾ ಇರ್ತಾರೆ. ಆದ್ರೆ ಪ್ರಣವ್ ಏನ್ ಮಾಡ್ತಾ ಇರ್ತಾರೆ, ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇರ್ತಾರೆ. RCB match ಎಲ್ಲಾರ್ಗು ಇಷ್ಟ ಅಲ್ವಾ, ಮೇ ಬಿ ನೋಡ್ತಿರ್ತಾರೆ. ಹಾಂಗ್ ನೋಡ್ಬೇಕಾದ್ರೆ ಖುಷಿಗೆ ಸಿಕ್ಸರ್ ಹೊಡೆದಿದ ತಕ್ಷಣ ಕಿರ್ಚಾಡ್ತಾರೆ. ಅದು ನೋಡಿದ್ದು ದಮ್ಗೆ ಭಯ ಆಗ್ಬಿಟ್ಟು, ಪ್ರಣ್ ನೀನ್ ನಿಧಾನ ಕಿರ್ಚಾಡು, ನನ್ ಸೊಂಟ ಹೋಗುತ್ತೆ ಅಂತ ಹೇಳಿ ಹೇಳ್ತಾಳೆ. ದಮ್ಮು ಹೇಳ್ತಾಳೆ, ನೀನು ಸ್ವಲ್ಪ ನಿಧಾನ ಕಿರ್ಚಾಡು ಅಂತ. ಅದಕ್ಕೆ ಪ್ರಣವ್ ಹೇಳ್ತಾನೆ, ಅಕ್ಕಿ ಮೂಟೆ ನನ್ ಮೇಲ್ ಬಿದ್ರು ನಾನು ಅದ್ರ ಮೇಲ್ ಬಿದ್ದು ಏಟಾಗೋದ್ ನನಗೆ ಅಲ್ವಾ ಪ್ರಣು ಅಂತ, ಇದ್ ನಿಂಗ್ ಅತಿಯಾಗಿಲ್ವಾ, ಎಷ್ಟ್ ಮಾತಾಡ್ತೀಯ ಅಂತ ಬೈದಿ ದಮ್ಮು ಸುಮ್ನಾಗ್ತಾಳೆ. ನಿಮ್ದು ನಿಮ್ ಕ್ರಿಕೆಟ್ ಮ್ಯಾಚ್ ಹೋಗಿ ಆ ಕಡೆ ಅಂತ ಬೈತಾಳೆ. ಬೈಯೋ ಅಷ್ಟ್ರಲ್ಲಿ ಶರತ್ ಮತ್ತು ಶಾರ್ವಿ ಇಬ್ರು ಮನೆಯೊಳಗ್ ಮಾತಾಡ್ಕೊಂಡ್ ಬರ್ತಿರ್ತಾರೆ. ಅಣ್ಣನು ತಂಗಿರಿಬ್ರು ಒಳಗ್ ಬರ್ತಾ, ಅವಳು ದೇವಿ ಅಂತ ಏನ್ ಮಾತಾಡ್ತಾಳೆ, ನಾನ್ ಸೆನ್ಸ್ ಆಗಿ ಮಾತಾಡ್ತಾಳೆ, ಯಾರು ಅಲ್ಲಿ ಕಾಣಲ್ಲಪ್ಪ, ಆದ್ರೂ ದೇವಿ ದೇವಿ ಅಂತಾಳೆ ಇವಳು. ಇವಳು ಹೆವಿ ಬಿಲ್ಡಪ್ ಕೊಡೋ ತರ ದೇವಿ ಡೈಲಿ ಕಾಣಿಸ್ಕೊತಾಳೆ, ಇಬ್ರು ಒಬ್ರಿಗೊಬ್ರು ಮಾತಾಡ್ಕೋತಾರಂತೆ, ಏನ್ ಬಿಲ್ಡಪ್ ತಗೋತಾಳಲ್ವಾ ಇವಳು. ಅದಕ್ಕೆ ತಂಗಿ ಹೋಗ್ಲಿ ಬಿಡೋಣ ಅಂದಿದ್ಕೆ ಶರತ್ ಹೇಳ್ತಾನೆ, ಅದೇ ಹೋಗಿ ಬಿಡೋಣಕ್ಕೆ ಅದೇನ್ ನನ್ಗೇನ್ ಕಮ್ಮಿ ಟಾರ್ಚರ್ ಕೊಟ್ಟವಳ ಇವಳು. ಶರತ್ ಮಾತಾಡ್ತಾ ಇದ್ದಂಗೆ ಅವರಪ್ಪ ಜಗನ್ನಾಥ್ ಅವರು ಶರತ್ ಅಂತ ಹೇಳಿ ಕೂಕೊಂಡು ಹಾಲ್ ಒಳಗ್ ಬರ್ತಾರೆ. ಹಾಲ್ಗ್ ಬರ್ತಾರೆ. ಬಂದಾಗ ಕೇಳ್ತಾರೆ, ಶರತ್ ನಿನ್ ಜಾತಕ ನಾನು ಕೊಡು ಅಂತ. ಅದಕ್ಕೆ ಯಾಕಪ್ಪ ಅಂತ ಕೇಳ್ತಾರೆ. ಮದ್ವೆಗೆ ಒಂದ್ ಹೆಣ್ಣು ಗಂಡನ ಮದ್ವೆ ಮಾಡೋಕ್ ಮುಂಚೆ ಜಾತಕ ಕೇಳ್ಬೇಕಲ್ವಾ ಅಂತ ಹೇಳ್ಬಿಟ್ಟು, ನಿಮ್ ಜಾತಕ ನನ್ನ ಹತ್ರ ಇತ್ತು, ಎಲ್ಲೋ ರೂಮಲ್ಲಿ ಇಟ್ಟಿದ್ದೀನಿ, ಎಲ್ಲಿಟ್ಟಿದ್ದೀನೋ ನಂಗೆ ನೆನಪಿಲ್ಲ, ನೀನ್ ಜಾತಕ ಕೊಡು ಅಂತ ಹೇಳ್ತಾರೆ. ಮಾಯಿಂದು ನಿಂದು ಜಾತಕ ಚೆಕ್ ಮಾಡಿಸ್ತೀನಿ, ಪುರೋಹಿತರು ಕೊಟ್ಟಿ ಅಂತ ಹೇಳ್ತಾರೆ. ಅಷ್ಟೊತ್ತಲ್ಲಿ ದಮಯಂತಿ ಬಂದು ಅಲ್ಲಿ ನಿಂತ್ಕೋತಾಳೆ. ದಮಯಂತಿಗೆ ಶಾಕ್ ಆಗುತ್ತೆ, ಇದೇನಿದು ಹೊಸ ವರ್ಷ ತೆಗ್ದಿದಾರಲ್ಲ, ಮಾಯಿಂದು ಶರತ್ತೊಂದು ಜಾತಕ ಹೊಂದಾಣಿಕೆ ಮಾಡಿದ್ರೆ ಹೊಂದಾಣಿಕೆ ಆಗಲ್ಲ ಅಂತ ಗೊತ್ತಾಗುತ್ತಲ್ಲ, ಈಗ ಹೊಂದಾಣಿಕೆ ಆಗ್ಲಿ ಇವ್ರಿಬ್ರು ಮದ್ವೆ ಆಗಿಲ್ಲ ಅಂದ್ರೆ ಯಾವ್ದಾದ್ರು ಪವರ್ ಆಗಿರುವಂತ ಜಾತಕ ಕೊಟ್ಟು ಮದ್ವೆ ಮಾಡ್ಸಿದ್ರೆ ಅಂಬಿಕಾ ಆತ್ಮಕ್ಕೆ ಶಾಂತಿ ಸಿಗಲ್ಲ, ಅಂಬಿಕನ್ ಕಾಟ ತಪ್ಪಿದ್ದಲ್ಲ. ಹಾಗಾಗಿ ಮಾಯಂದು ಶರತ್ತೊಂದ್ ಮದ್ವೆ ಆದ್ರೆ ಅಂಬಿಕಂದು ಮಾಂಗಲ್ಯ ಭಾಗ್ಯ ಕಮ್ಮಿಯಾಗಿ ಶರತ್ ಅಂಬಿಕಾ ಈ ದೇಶ ಈ ಪ್ರಪಂಚ ಬಿಟ್ಟು ಹೋಗ್ತಾಳೆ, ಅವಳ ಆತ್ಮಕ್ ಶಾಂತಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾಳೆ. ಕಟ್ ಮಾಡಿದ್ರೆ ದುರ್ಗಾ ಇಲ್ಲಿ ದೇವಿನ ಹುಡ್ಕೊಂಡು ಅಂಬಿಕಾ ಅವ್ರನ್ನ ಹುಡ್ಕೊಂಡ್ ಬಂದ್ ಅಲ್ಲೇ ಹುಡ್ತಿರ್ತಾನೆ. ನನ್ ಕಣ್ ನನ್ ಮೋಸ ಮಾಡೋಕ್ ಹೇಗ್ ಸಾಧ್ಯ, ಅದು ದೇವಿನೇ ಅಲ್ವಾ, ಎಲ್ಲಿ ಕಾಣ್ತಾನೆ ಇಲ್ಲ, ಯಾ ಕಡೆ ಹೋದ್ರು ಇವ್ರು ಅನ್ನೋಷ್ಟರಲ್ಲಿ ಅಂಬಿಕಾ ಅವಳು ಹಿಂದೆನೆ ಬಂದ್ ನಿಂತಿರ್ತಾಳೆ. ಅವಳು ನೋಡಿ ಎದ್ರುಕೋತಾಳೆ ದುರ್ಗಾ. ಎದ್ರುಕೊಂಡ ದುರ್ಗಾ, ನಾನ್ ಇಲ್ಲೇ ಇದ್ದೀನಿ, ಈಗ ತಾನೇ ಬಂದೆ ಅಂತ ಹೇಳ್ತಾಳೆ. ನಾನ್ ಇಲ್ಲಿ ಕೂತಿ ನಿಮ್ಮನ್ನ ನೋಡ್ದೆ, ನಮ್ ಬಾಸ್ ಹತ್ರ ನೀವ್ ಮಾತಾಡ್ತಿದ್ರಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಅಂಬಿಕಾ ಹೇಳ್ತಾಳೆ, ಇಲ್ಲ ಅಂಬಿಕಾ, ನಿನ್ ಕಣ್ ನಿನ್ಗೆ ಮೋಸ ಮಾಡಿದೆ, ನಾನ್ ಬಂತಾ ಇರೋದೇ ಈಗ, ನಾನ್ ಮಾತಾಡಕ್ ಹೇಗ್ ಸಾಧ್ಯ, ನಿಮ್ ಬಾಸ್ ಬಗ್ಗೆ ನನಗ್ ಪರಿಚಯನೇ ಇಲ್ಲ ಅನ್ನೋ ತರ ಮಾತಾಡ್ತಾಳೆ. ಅವಾಗ ದುರ್ಗಾ ಇರ್ಬೋದೇನೋ, ನಾನೇ ಸರಿಯಾಗಿ ನೋಡಿಲ್ವೇನೋ ಬಿಡಿ ಅಂತ ಹೇಳ್ತಾಳೆ. ಇಲ್ಲ ಬಿಡಿ ಮೇಡಮ್, ನೀವ್ ಯಾವತ್ತೂ ಸುಳ್ಳು ಹೇಳಲ್ಲ ಅನ್ನೋ ನಂಬಿಕೆ ನಿಮ್ ಮೇಲೆ ನನ್ಗಿದೆ ಅಂತ ಹೇಳ್ತಾಳೆ. ಕಟ್ ಮಾಡಿದ್ರೆ ಮತ್ತೆ ಮನೆ ಒಳಗಡೆ ಬರ್ತಾರೆ. ಮನೇಲಿ ನಿಂತಿದ್ದ ದಾಮಿನಿ ಯಾರ್ ಜಾತಕ ಏನ್ ಜಾತಕ ಯಾರ್ಗ್ ಏನ್ ಕೇಳ್ಬೇಕು ಅಂತ ವಿಚಾರಿಸ್ಕೊಂಡು ಹಾಲ್ ಹತ್ರ ಬರ್ತಾಳೆ. ಅವಾಗ ಜಗನ್ನಾಥ್ ಅವ್ರ ತಂದೆ ಹೇಳ್ತಾರೆ, ಅದೇ ಮಾಯಂದು ಮತ್ತೆ ಶರತ್ತೊಂದು ಜಾತಕ ಕೇಳೋಣ ಅಂತ ಹೇಳ್ತಾಳೆ. ನಿಮ್ಗೊಂದ್ ಮಾತು ಹೇಳ್ತೀನಿ, ಬೇಜಾರ್ ಮಾಡ್ಕೊಬಿಡಿ. ನಾವು ಆ ಶರತ್ತೊಂದು ಅಂಬಿಕನು ಮದ್ವೆ ನೋಡ್ಬೇಕಾದ್ರೆ ಎರಡೆರಡ್ ಸತಿ ಜಾತಕ ನೋಡಿದ್ವಿ. ಯಾವ ಜಾತಕದಲ್ಲೂ ಅಂಬಿಕಾ ಅಲ್ಪ ಆಯುಷು ಅಂತ ತೋರಿಸ್ಲೇ ಇಲ್ಲ. ನಾವ್ ಎಷ್ಟ್ ಮಾಡಿದ್ರು ಅದು ಅಷ್ಟೇ ಇರುತ್ತೆ. ಹಾಗಾಗಿ ಈ ಸತಿ ನಾವ್ ಯಾವ ಜಾತಕನೂ ತೋರ್ಸೋದ್ ಬೇಡ, ಮದ್ವೆ ಮಾಡ್ಬೇಕು ಅನ್ಕೊಂಡಿದೀವಿ, ಮಾಯಂದು ಶರತ್ತೊಂದ್ ಮಾಡ್ಬಿಡೋಣ ಅಂತ ಹೇಳ್ತಾಳೆ ಮಾಳವಿಕಾ ಹೇಳ್ತಾರೆ. ಅವಾಗ ಜಗನ್ನಾಥ್ ಇಲ್ಲ ಇಲ್ಲ ಹಾಗಲ್ಲ ಮಾಳವಿಕಾ, ನೋಡ್ಲೇಬೇಕು ಹಾಗಲ್ಲ ಅನ್ನೋಷ್ಟ್ರಲ್ಲಿ ಮಾಳವಿಕಾ ಜಗನ್ನಾಥ್ ಕಡೆ ತಿರುಗಿ ಕಣ್ ಬಿಡಕ್ ಶುರು ಮಾಡ್ತಾಳೆ. ಜಗನ್ನಾಥ್ ಅವಳ ಕಣ್ಗೆನೆ ಸೈಲೆಂಟ್ ಆಗ್ಬಿಟ್ಟು ಹೌದೌದು ನೀನ್ ಹೇಳಿದ್ ನಿಜ, ಏನಾಗ್ಬೇಕೋ ಅದೇ ಆಗೋದು ಅಂತ ಹೇಳ್ತಾಳೆ. ಅನ್ನೋಷ್ಟ್ರಲ್ಲಿ ಹೌದೌದು ನೀನ್ ಹೇಳಿದ್ ನಿಜ ಅನ್ನೋಷ್ಟ್ರಲ್ಲಿ ಅಷ್ಟೊತ್ತಲ್ಲಿ ಶರತ್ ತಂಗಿ ಎದ್ದಿ, ಡ್ಯಾಡ್ ಇಷ್ಟ್ ಬೇಗ ಮಾತ್ ಬದಲಾಯಿಸ್ಬಿಟ್ಟೆ, ಈಗ ತಾನೇ ಜಾತಕ ಬೇಕು ತೋರ್ಸ್ಬೇಕು ಅಂದ್ರೆ ಈಗ ನೋಡಿದ್ರೆ ಬೇಡ ಅಂತ ಇಷ್ಟ್ ಬೇಗ ಮಾತ್ ಬದಲಾಯಿಸ್ತಾ ಇದ್ದೀರಾ ಯಾಕೆ ಡ್ಯಾಡ್ ಅಂತ ಕೇಳ್ತಾಳೆ. ಯಾಕೋ ತಲೆ ನೋವ್ತಾ ಇದೆ ಅಮ್ಮ, ನಾನು ಹೋಗಿ ರೆಸ್ಟ್ ಮಾಡ್ತೀನಿ. ಅದಕ್ಕೆ ದಮಯಂತಿ ಹಾ ಹೌದು ಫಸ್ಟ್ ಹೋಗಿ ರೆಸ್ಟ್ ಮಾಡೋಗಿ ಅಂತ. ಆದ್ರೆ ಇದನ್ನ ಅಬ್ಸರ್ವ್ ಯಾರು ಮಾಡಲ್ಲ, ಆದ್ರೆ ಶರತನ್ ತಂಗಿ ಮಾತ್ರ ಅಬ್ಸರ್ವ್ ಮಾಡ್ತಾಳೆ. ಮನೆಯವರೆಲ್ಲ ಅವ್ರವ್ರ ಗುಂಗಲ್ಲೇ ಇರ್ತಾರೆ. ಕಟ್ ಮಾಡಿದ್ರೆ ಇಲ್ಲಿ ದುರ್ಗನ ಮತ್ತು ಅಂಬಿಕಾ ಮಾತಾಡ್ತಾ ಕೂತಿರ್ತಾರೆ. ಅಂಬಿಕಾ ಕೇಳ್ತಾಳೆ, ಯಾಕೆ ದುರ್ಗಾ ಬೇಜಾರಲ್ಲಿ ಕೂತಿದ್ದೆ, ನನ್ನಿಂದ ನಿಂಗೆ ಏನಾದ್ರು ಬೇಜಾರಾಯ್ತಾ ಅಂತ. ಇಲ್ಲ, ನನ್ಗೆ ಪುಟ್ ಮೇಡಮ್ದೇ ಚಿಂತೆ ಆಗಿದೆ. ಅದಕ್ಕೆ ಅಂಬಿಕಾ ಹೇಳ್ತಾಳೆ, ಏನಾಯ್ತು, ಯಾಕೆ ಪುಟ್ ನಿಮ್ದು ಏನಾಯ್ತು ಶೀತಾಗಿ ಅಂತ ಕೇಳ್ತಾಳೆ. ಬಾಸುನು ಮತ್ತೆಗ ಶೀತ ಪುಟ್ಟನ ಒಂದ್ ಮಾಡಕ್ಕೆ ನಾನು ಎಷ್ಟೋ ಟ್ರೈ ಮಾಡ್ತೀನಿ, ಆದ್ರೂನು ಏನೋ ಗೊತ್ತಿಲ್ಲ, ಬೆಳಗ್ಗೆ ಚೆನ್ನಾಗಿದ್ರು ಆದ್ರೆ ರಾತ್ರಿ ಹಿಂಗ್ ಯಾರೋ ಫೋಟೋ ಇಟ್ಟು ಹೀಗೆಲ್ಲ ಮುನ್ಸ್ಕೊಂಡ್ರು ಎದ್ರುಕೊಂಡ್ರು ಅಂತ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾಳೆ ಅಂಬಿಕನ ಹತ್ರ ದುರ್ಗಾ. ಆಮೇಲೆ ಅವಾಗ ಅಂಬಿಕಾ ಹೇಳ್ತಾಳೆ, ನೀನ್ ಪ್ರಯತ್ನ ಮಾತ್ರ ಯಾವತ್ತೂ ಬಿಡ್ಬೇಡ. ಭಗೀರಥ ಗಂಗೆನ್ ಕರ್ಕೊಂಡ್ ಬರೋಷ್ಟ್ರಲ್ಲಿ ಎಷ್ಟೆಷ್ಟೋ ತೊಂದ್ರೆಗಳನ್ನ ಅನುಭವಿಸ್ತಾನೆ ಗೊತ್ತಾ, ಆದ್ರೆ ಅವ್ರವ್ರ ಪ್ರಯತ್ನ ಬಿಟ್ಟಿದ್ರ ಬಿಡ್ಲಿಲ್ಲ, ಬಿಟ್ಟಿ ಗಂಗೆನ ಭೂಲೋಕಕ್ಕೆ ಕರ್ಕೊಂಡ್ ಬಂದ ಭಗೀರಥ, ಆ ತರ ನೀನು ಕಷ್ಟ ಪಡ್ಬೇಕು, ಪ್ರಯತ್ನ ಮಾಡೋದನ್ನ ಬಿಡ್ಬೇಡ ಅಂತ ಹೇಳ್ತಾಳೆ. ಈ ಕೆಲ್ಸ ನಿನ್ನಿಂದ ಮಾತ್ರ ಸಾಧ್ಯ ದುರ್ಗಾ, ನೀನೇ ಮಾಡ್ಬೇಕು ಅಂತ ಹೇಳ್ತಾಳೆ. ಅನ್ನೋ ಟೈಮಲ್ಲಿ ದಮಯಂತಿಗೆ ಅವಳ ಹತ್ರ ಅವಳ ಸುತ್ತಮುತ್ತ ನೆಗೆಟಿವ್ ಎನರ್ಜಿ ಇರೋದು ಅವಳಿಗೆ ಅನುಭವಕ್ಕೆ ಬರುತ್ತೆ. ಎಲ್ಲಿದೆ ಹಂಗಾದ್ರೆ ಇವತ್ತು ಹಿಡಿಲೇಬೇಕು, ಅದನ್ನ ಯಾವ ಕಾರಣಕ್ಕೂ ಬಿಡಬಾರ್ದು ಅಂತ ಹೇಳಿ ಹುಡ್ಕೊಂಡು ಹಾಲ್ಗಂಟ ಬರ್ತಾಳೆ. ರೂಮಿಂದ ಹಾಲ್ಗೆ ಬರ್ತಾಳೆ. ಆ ಶಕ್ತಿ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಹಾಲ್ಗೆ ಬರ್ತಾಳೆ. ಆವಾಗ ದುರ್ಗಾ ಕೇಳ್ತಾಳೆ ಅಂಬಿಕನ ಹತ್ರ, ಪುಟ್ ಮೇಡಮ್ ಕಂಡ್ರೆ ನಿಮ್ಗೆ ಯಾಕೆ ಅಷ್ಟೊಂದು ಇಷ್ಟ ಅಂತ. ಅದಕ್ಕೆ ಅಂಬಿಕಾ ಹೇಳ್ತಾಳೆ, ನನ್ ಮಗು ನೇಜೋಳಲ್ವಾ, ಹಾಗಾಗಿ ನನಗೂ ಇಷ್ಟ ಆಗ್ತಾಳೆ ಅಂತ. ಅದಿನ್ನು ಚಿಕ್ಕ ಮಗು ಅಲ್ವಾ, ತಾಯಿ ಪ್ರೀತಿ ಅಂತೂ ಇಲ್ಲ, ತಂದೆ ಪ್ರೀತಿ ಆದ್ರೂ ಕಳ್ಕೊಬಾರದಲ್ವಾ ಅನ್ನೋ ಕಾಳಜಿ ಅಷ್ಟೇ ಅಂತಾಳೆ. ಅಂಬಿಕಾ ಹೇಳ್ತಾಳೆ, ಶರತ್ ಮತ್ತೆ ಹಿತನ ಇಬ್ರು ಒಂದ್ ಮಾಡೋಕು ತಾಕತ್ತಿರೋದು ನೀನ್ ಒಬ್ಳಿಗೆ, ನೀನ್ ಖಂಡಿತ ಮಾಡ್ತೀಯಲ್ವಾ ಅಂತ. ಅದಕ್ಕೆ ದುರ್ಗಾ ಹೇಳ್ತಾಳೆ, ಖಂಡಿತ ಮಾಡ್ತೀನಿ, ನಂಗೆ ಶಕ್ತಿ ಮೀರ್ ನಾನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಪುಟ್ ಮೇಡಮ್ಗೆ ಬಾಸ್ ನೋಡಿದ್ರೆ ತುಂಬಾ ಸಿಟ್ಟು, ಈಗಂತೂ ಇನ್ನೂ ಕೋಪ ಬಂದಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ದೇವಿ. ಅಂಬಿಕಾ ಒಂದು ಐಡಿಯಾ ಕೊಡ್ತಾಳೆ. ನನ್ನ ಹತ್ರ ಒಂದು ಐಡಿಯಾ ಇದೆ, ನನ್ ಮಗಳಿಗೆ ಕಿರೀಟ ಹಾಕೊಳ್ಳೋದು, ಅವ್ರ ಅಪ್ಪನಿಗೂ ಕಿರೀಟ ಹಾಕಿ ಆಟ ಆಡೋದು ಅಂದ್ರೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಅದನ್ನ ಮಾಡು ಅಂತ ಹೇಳ್ತಾಳೆ. ಆಕ್ಚುಲಿ ಚಿಕ್ಕ ಹೆಣ್ಮಕ್ಳಿಗೆ ರಾಜ್ಕುಮಾರಿ ತರ ಆಟ ಆಡೋದು ತುಂಬಾ ಇಷ್ಟ ಇರುತ್ತೆ. ಆಯ್ತಾಯ್ತು ನಾನು ನೋಡ್ತೀನಿ, ಟೈಮ್ ಆಗೋಗುತ್ತೆ ಅಂತ, ಯಾರ ನೋಡಿದ್ರೆ ಕಷ್ಟ ಆಗುತ್ತೆ ಅಂತ. ಯಾಕೆ ಕಷ್ಟ ಆಗುತ್ತೆ ಅಂದ್ರೆ ನನ್ ಮನೇಲೂ ಕಾಯ್ತಿರ್ತಾರಲ್ವಾ ಅಂತ ಹೇಳಿ ಅಂಬಿಕಾ ಹೊರಟು ಬಿಡ್ತಾಳೆ. ದುರ್ಗಾಗೆ ಡೌಟ್ ಬರುತ್ತೆ, ಇವ್ರ ಒಂಥರ ವಿಸ್ಮಯವಾಗಿ ನಡ್ಕೋತಾರಲ್ವಾ ಅಂತ ಹೇಳಿ ಅನ್ಕೊಂಡು ಕಟ್ ಮಾಡಿದ್ರೆ ದಮನ ಹೆಂಡತಿ ಹಾಲ್ ಹತ್ರ ಬರ್ತಾ ಇರ್ಬೇಕಾದ್ರೆ ದುರ್ಗಾ ಹೊರಗಡೆಯಿಂದ ಬರ್ತಿದ್ದಾಳೆ. ದುರ್ಗಾ, ನೀನ್ ಯಾಕೆ ಹೊರಗಡೆಯಿಂದ ಬರ್ತಾ ಇದೀಯ, ಯಾರು ಬಂದಿದ್ರ ಅಂತ. ಹೌದು, ದೇವಿ ಬಂದಿದ್ರು, ಮಾತಾಡ್ಸ್ಕೊಂಡ್ ಬಂದೆ ಅಂತ ಹೇಳ್ತಾಳೆ. ಸರಿ ಹೋಗು, ತುಂಬಾ ಲೇಟ್ ಆಯ್ತು ಮಲಿಕೋ ಅಂತ ಹೇಳ್ತಾಳೆ. ದಮಯಂತಿ ಬಂದು ಆಚೆ ನೋಡ್ತಾಳೆ, ಯಾರು ಕಾಣಲ್ಲ, ಇದೇನಿದು ಯಾರು ಕಾಣ್ತಿಲ್ವಲ್ಲ, ಆ ಶಕ್ತಿ ಹೊಟ್ಟೋಯ್ತಾ, ಇದೇನಾರು ಅಂಬಿಕಾ ಬಂದು ಹೋದ್ಲಾ, ಅವಳಿಗೆ ಫಸ್ಟ್ ಮುಕ್ತಿ ಕೊಡ್ಬೇಕು ಅಂತ ಹೇಳಿ ಅನ್ಕೋತಾಳೆ. ಶರತ್ ನೋಡ್ಕೊಂಡು ದುರ್ಗಾ ಬರ್ತಾಳೆ. ಆದ್ರೆ ಶರತ್ ಎದುರ್ಕೊಂಡು, ಏ ಹತ್ರ ಮಾತ್ರ ಬರ್ಬೇಡ, ಅಲ್ಲೇ ನಿಂತ್ಕೊ, ಏನು ಮಾಡ್ಬೇಡ ಅಂತ. ಅದಕ್ಕೆ ದುರ್ಗಾ ಹೇಳ್ತಾನೆ, ನನ್ನ ಕೈಲಿ ಏನು ಇಲ್ಲ ಬಾಸು, ನೋಡು ಬಾಸು ಅಂತ ಹೇಳ್ತಾನೆ. ಅದಕ್ಕೆ ದುರ್ಗಾ ಹೇಳ್ತಾನೆ, ಏನೋ ಅಪರೂಪಕ್ಕೆ ಒಂಚೂರು ಚೆಲ್ಲಿದ್ದೀನಿ ಅಷ್ಟೇ ಬಾಸು, ಯಾಕೆ ನೀವ್ ಹಂಗ ಆಡ್ತೀರಾ ಅಂತ. ಅದಕ್ಕೆ ಶರತ್ ಹೇಳ್ತಾನೆ, ಅಪರೂಪ ಅಂದ್ರೆ ಅರ್ಥ ಗೊತ್ತಾ ನಿನ್ಗೆ ಅಂತ. ಮುಂದ್ ಕರ್ಕೊಂಡ್ ಹೋಗೋಣ ಅಂತ ಬಂದೆ ಬಾಸು, ಬನ್ನಿ ಬಾಸು, ಹಂಗಾರೆ ಇವಾಗ ಎಲ್ಲಿಗ್ ಕರ್ಕೊಂಡ್ ಹೋಗ್ಬೇಕು ಅಂತಿದ್ಯಾ, ಇವಾಗ ಏನ್ ಎಡ್ವರ್ಟ್ ಮಾಡ್ಬೇಕು ಅಂತಿದ್ಯಾ ಅಂತ ಶರತ್ ಕೇಳ್ತಾನೆ. ನಾನ್ ಮಾತ್ರ ನಿನ್ ಜೊತೆ ಬರಲ್ಲ. ಅದಕ್ಕೆ ದುರ್ಗಾ, ಬಸ್ಸು ಕುಯ್ ಕುಯ್ ಅನ್ಬೇಡಿ, ಸುಮ್ನೆ ಬನ್ನಿ, ನೀವು ಒಂದ್ ವಿಷಯ ಇದೆ ಹೇಳ್ತೀನಿ ಬನ್ನಿ ಅಂತ ಕರ್ಕೊಂಡ್ ಹೋಗ್ತಾಳೆ. ಹೋಗ್ಲಿಲ್ಲ ಅಂದ್ರೆ ಏನೋ ಎಡವಟ್ ಮಾಡ್ತಾಳೆ, ನಡಿ ಹೋಗೋಣ ಅಂತ ಹೇಳಿ ಹೊರಡ್ತಾಳೆ. ಕಟ್ ಮಾಡಿದ್ರೆ ಇಲ್ಲಿ ಹಿತಪುಟನ ತೋರಿಸ್ತಾರೆ. ಹಿತಪುಟ ಮಲ್ಗಿರ್ತಾರೆ. ಹಿತ ಎದ್ದೊಳ್ತಾನೆ, ನಮ್ಮ ಮಣಿ ಗಿಣಿ ಎದ್ ಮಾತಾಡುತ್ತೆ. ಗುಡ್ ಮಾರ್ನಿಂಗ್ ಮೇಡಮ್, ನಾನ್ ಕಾಸಿಪ್ ಗಿಣಿ ಅಂತ ಹೇಳುತ್ತೆ. ಅವಾಗ ಆ ಗಿಣಿ ಹೇಳುತ್ತೆ, ರಾಜಕುಮಾರಿಯವರು ಈ ಪುಟ್ಟು ಗುಲಾಬಿ ಸುಕೋಮಲವಾದ ಕಾಲುಗಳನ್ನು ಈ ಗುಲಾಬಿ ಹೂದ್ ಮೇಲೆ ಇಟ್ಟು ಬರ್ಬೇಕು ಅಂತ ಕರೆಯುತ್ತೆ. ಆ ಗಿಣಿ ಮಾತಾಡಕ್ ಶುರುತ್ತೆ, ಯಾಕ್ ಪುಟ್ ಮೇಡಮ್ ನನ್ನ ಹಾಂಗ್ ನೋಡ್ತಿದ್ದೀರಾ, ಓ ಶರತ್ ಬಾಸ್ಗೆ ನಾನು ಅಸಿಸ್ಟೆಂಟ್ ಆಗಿದೆ, ಈಗ ನಾನು ಇಲ್ಲಾಗಿದ್ದೀನಿ ಅಂತ ಅನ್ಕೊಂಡಿದ್ದೀರಾ, ನಿಮ್ ಸೇವಕಿ ಆಗಿದ್ದೀನಿ ಅಂತ ಸಂತೋಷ ಆಗ್ತಿದ್ಯಾ ಇಲ್ಲ ಬೇಜಾಗ್ತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಇಲ್ಲ, ಅಲ್ಲಿ ನಾನು ಲೆಟರ್ ಹಾಕಿದ್ರೆ ರಾಜೀನಾಮೆ ಕೊಟ್ಟು ಆ ಬಾಸ್ ಕಾಟ ತಡೆಯಕ್ಕಾಗಿಲ್ಲ ಅಂತ ಈ ಕೆಲ್ಸಕ್ಕೆ ಬಂದಿದ್ದೀನಿ ಅಂತ ಹೇಳುತ್ತೆ ಗಿಣಿಮರಿ. ಹಿತ ಮಲ್ಗೆ ಹೂವಿನ ಮೇಲೆ ನಡ್ಕೊಂಡ್ ಬಂದು ಅಲ್ಲಿ ಒಂದು ಡ್ರೆಸ್ ಇರುತ್ತೆ. ಆ ಪುಟ್ಟ ರಾಜಕುಮಾರಿ ಈ ಡ್ರೆಸ್ ಅನ್ನು ಹಾಕೊಂಡು ಆಸ್ಥಾನಕ್ಕೆ ಬರಬೇಕೆಂದು ಹೇಳಲಾಗಿದೆ ಅಂತ ಹೇಳಿ ಗಿಣಿಮರಿ ಹೇಳುತ್ತೆ. ಆವಾಗ ಹಿತ ಆ ಡ್ರೆಸ್ನೆಲ್ಲ ಹಾಕೊಂಡು ರೆಡಿಯಾಗಿ ಕಿರೀಟ ಹಾಕೊಂಡು ಕೆಳಕ್ಕಿಳ್ದಿ ಬರ್ತಾಳೆ. ಆವಾಗ ಗಿಣಿ ಜೈಕಾರ ಹಾಕಕ್ ಶುರು ಆಗುತ್ತೆ. ಪುಟ್ ಮೇಡಮ್ ರಾಜಕುಮಾರಿಗೆ ಜೈಕಾರ ಹಾಕೊಂಡ್ ಬರುತ್ತೆ. ಆವಾಗ ದುರ್ಗಾ ಅಡ್ಡ ಬರ್ತಾಳೆ. ದುರ್ಗಾಗೆ ಸಖಿ ಕೆಲ್ಸಗಾರ್ತಿ ಜಾಗ ಬಿಡು ಅಂತ ಹೇಳ್ತಾಳೆ. ದುರ್ಗಾ ಬೈದಿ ಹಾಲ್ಗೆ ಕರ್ಕೊಂಡ್ ಬರ್ತಾರೆ. ರಾಜ್ಕುಮಾರಿ ಪುಟ್ ಮೇಡಮ್ಗೆ ಬಹುಪರ, ರಾಜ್ಕುಮಾರ್ ಪುಟ್ ಮೇಡಮ್ಗೆ ಬಹುಪರ. ಇಲ್ಲಿ ಶರತ್ ರಾಜ ಆಗಿರ್ತಾನೆ. ಶರತ್ ಹೇಳ್ತಾನೆ, ನಮ್ಮ ರಾಜ್ಯದ ಯುವ ರಾಣಿ ಎಲ್ಲಿ, ನಮ್ಮ ರಾಜಕುಮಾರಿ ಹಿತ ಅವರು ಎಲ್ಲಿದ್ದಾರೆ, ಅವರನ್ನು ಈಗಲೇ ಕರೆತನ್ನವರಾಗಿ ಅಂತ ಹೇಳ್ತಾನೆ. ಆದ್ರೆ ಇದನ್ನೆಲ್ಲ ದಮ್ಮು ನಿಂತ್ಕೊಂಡ್ ಸೈಡಲ್ಲೇ ನೋಡ್ತಿರ್ತಾಳೆ. ಆದ್ರೆ ಹಿತ ತುಂಬಾ ಚೆನ್ನಾಗಿ ರೆಡಿಯಾಗಿ ಇಳ್ದಿ ಅವ್ರ ಅಪ್ಪನ ಎದುರುಗಡೆ ನಿಂತ್ಕೋತಾಳೆ. ಶರತ್ ಎದ್ ನಿಂತಿ, ನನ್ನ ಈ ರಾಜ್ಯದ ರಾಜಕುಮಾರಿ ನನ್ನ ಹಿತ ಪುಟಗೆ ಸ್ವಾಗತ ಅಂತ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಗೀತು. ನಾಳಿನ ಸಂಚಿಕೆಯನ್ನ ನೆಕ್ಸ್ಟ್ ಬ್ಲಾಕ್ ಅಲ್ಲಿ ನೋಡೋಣ. ಜೈ ಶ್ರೀರಾಮ್.